ಈಗಾಗಲೇ 48% ಮೀಸಲಾತಿಯನ್ನು ಕೊಟ್ಟಿತ್ತು. ಅದನ್ನು ಕೂಡ ಕೋರ್ಟ್ಗಳಲ್ಲಿ ಚಾಲೆಂಜ್ ಮಾಡುವಂಥ ಒಂದು ಪ್ರಸಂಗ ಬಂದಿತ್ತು. ಮತ್ತೆ ಎಲ್ ಆರ್ ನಾಯಕ್ ಅವರು ಏನು ಇಲ್ಲಿ ಹಾವನೂರು ಆಯೋಗದ ಒಂದು ಸದಸ್ಯರಾಗಿದ್ದರು, ಅವರು ಕೂಡ ಮಂಡಲ ಆಯೋಗದ ವರದಿಯಲ್ಲಿ ಒಬ್ಬರು ಸದಸ್ಯರಾಗ್ತಾರೆ. ಮಂಡಲ್ ಅವರು ತಮ್ಮ ವರದಿಯನ್ನ ಕೊಡಬೇಕಾದ್ರೆ ಎಲ್ ಆರ್ ನಾಯಕ್ ಅವರ ಡಿಸೆಂಟ್, ಹಿಸ್ಟಾರಿಕಲ್ ಡಿಸೆಂಟ್ ಏನಂತ ಹೇಳಿದ್ರೆ, ಮಂಡಲ ಆಯೋಗದಲ್ಲಿ ನಾವು ಒಂದು ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀವಿ, ಚಾರಿತ್ರಿಕ ತಪ್ಪನ್ನು ಮಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಲ್ಯಾಂಡ್ಲೆಸ್ ಮತ್ತೆ ಲ್ಯಾಂಡೆಡ್, ಭೂಮಿ ಉಳ್ಳ ಮತ್ತು ಭೂಮಿ ಒಳಗೊಂಡಂತಹ ಇತರೆ ಹಿಂದುಳಿದ ಜಾತಿಗಳನ್ನ OBCಗಳಂತ ಏನು ಕ್ಲಾಸಿಫೈ ಮಾಡ್ತೀವಿ, ಅವರು ಸಮಾನವಾಗಿ ಕಾಣ್ತಾ ಇದ್ದೀವಿ. ಕರ್ನಾಟಕದ ಮಟ್ಟಿಗೆ ನಾವು ಕಲಿತಂತ ಪಾಠ ಏನು ಅಂತ ಹೇಳಿದ್ರೆ, ಹಿಂದುಳಿದ ವರ್ಗಗಳನ್ನು ನೀವು ನಿರೂಪಿಸಬೇಕು ಅಂತ ಹೇಳಿದ್ರೆ ಅದರಲ್ಲಿ ಭೂಮಿ ಯಾರಿಗಿದೆ ಮತ್ತೆ ಭೂಮಿಯ ಪ್ರಾಬಲ್ಯವನ್ನು ಯಾರು ಹೊಂದಿದ್ದಾರೆ ಮತ್ತೆ ಭೂಮಿ ಇಲ್ಲೇ ಇರೋರು ಇದನ್ನ ಸರಿಯಾಗಿ ಡಿಫ್ರೆನ್ಶಿಯೇಟ್ ಮಾಡಬೇಕು ಅಂತ ಎಲ್ ಆರ್ ನಾಯಕ್ ಅವರ ಡಿಸೆಂಟ್ ನೋಟ್ ಇದೆಯಲ್ಲ, ಈ ನೆಲದಿಂದ ಎಲ್ ಆರ್ ನಾಯಕ್ ಅವರು ಇನ್ನೂ ಯಾವ ಒಬ್ಬ ತಾಂಡದಿಂದ ಬಂದಂತ ಒಬ್ಬ ಯುವಕ ಮೈಸೂರು ಮಹಾರಾಜರು ಮಾಡುವಂಥ ಒಂದು ಮೀಸಲಾತಿ ಸೌಲಭ್ಯದಿಂದ ಓದ್ಕೊಂಡು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗ್ತಾರೆ, ಅಲ್ಲ ಮೆಂಬರ್ ಆಫ್ ಇದು ಪಾರ್ಲಿಮೆಂಟ್ ಒಬ್ಬರು ಮೆಂಬರ್ ಆಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಇಡುವಂಥ ಡಿಸೆಂಟ್ ಇದೆಯಲ್ಲ, ಇದು ಬಹಳ ಮುಖ್ಯ ಅಂತ ಹೇಳ್ಬಿಟ್ಟು ನನಗೆ ಅನ್ಸುತ್ತೆ. ಆಂಜನೇಯ ಮತ್ತೆ ಸಿದ್ದರಾಮಯ್ಯವರ ಕಾಂಬಿನೇಷನ್ ಕೂಡ ಬಹಳಷ್ಟು ನೀತಿಗಳ ಬಗ್ಗೆ ನಾವು ಚರ್ಚೆಗಳನ್ನು ನಾವು ನೋಡಿದ್ದೀವಿ, ಅದನ್ನು ನಿರೂಪಿಸಿದ್ದಾರೆ. ಇದನ್ನು ನಾವು ಯಾಕೆಂತ ಹೇಳಿದ್ರೆ 1972ರಲ್ಲಿ ನಮ್ಮ ಏನು ಮಲಹೂರುವ ಪದ್ಧತಿಯನ್ನ ಬಸವಲಿಂಗಪ್ಪ ಅವರು ಇದನ್ನ ಅಬಾಲಿಷ್ ಮಾಡಬೇಕು ಅಂತ ಅರಸು ಕೇಳಿದಾಗ ನಮ್ಮ IDP Salappa ವರದಿ, ನಾವೆಲ್ಲ ಏನು ಕೆಲಸ ಮಾಡ್ತೀವಿ ಪೌರ ಕಾರ್ಮಿಕರ ಜೊತೆಗೆ ಮತ್ತು ಮಲಹೂರ ಜೊತೆ ಕೆಲಸ ಮಾಡಿದಾಗ ಎಲ್ಲರಿಗೂ ಗೊತ್ತು, IDP Salappa ವರದಿಯನ್ನೇನು ಮಂಡಿಸ್ತಾರೆ. ಆ ಮಂಡನೆ ಆದ ಮೇಲೆ ಆಗಿ ಸರಿಯಾದ ಅನುಷ್ಠಾನಕ್ಕೆ ಬಂದಿದ್ದು ಆಂಜನೇಯ ಅವರು ಬಂದ ಮೇಲೆ. ಯಾಕಂತ ಹೇಳಿದ್ರೆ ನಿಗಮಗಳಾಗಬೇಕು, ಅದಕ್ಕೊಂದು ಬೋರ್ಡ್ ಆಗಬೇಕು, ಇಲ್ಲಾಂದ್ರೆ ಆಗಲ್ಲ ಸರ್ ಅಂತ. ನಾನೊಂದು ನೋಡಿದ್ದೇನು ಅಂತ ಹೇಳಿದ್ರೆ, ಒಂದು ನಿಮಗೆ ಇರುವಂತ ಒಂದು ಇಂಟೆಲೆಕ್ಚುಯಲ್ ಲೀಡರ್ಶಿಪ್ ಎವ್ರಿಥಿಂಗ್ ಅಸೈಡ್, ಆ ಸಮಾಜದ ಬಗ್ಗೆ ಕಾಳಜಿ ಇದೆಯಲ್ಲ, ನಾನು ಈ ಸಮಾಜದಿಂದ ಬಂದವನು. ಹಾಗಾಗಿ ಆಂಜನೇಯ ಅವರು ಕೂಡ ನನಗೆ ಒಂದು ಸಾಮಾಜಿಕ ನ್ಯಾಯ, ಇದು ನ್ಯಾಯದ ನಾಯಕತ್ವದ ಪ್ರತಿರೂಪವಾಗಿ, ಯಾಕಂದ್ರೆ ಬಹಳಷ್ಟು ಕಾಯ್ದೆಗಳು ಇವತ್ತಿರುವಂಥ SC ST ಕಾಯ್ದೆಗಳಾಗಿರ್ಬೋದು, ಅದಕ್ಕೆ ಯಾವ ರೀತಿಯಾಗಿ ವಿಧಾನಸೌಧದಲ್ಲಿ ನಮ್ಮ ದಲಿತ ಚಳವಳಿ ನಾಯಕರನ್ನ ಕರೆಸ್ಬಿಟ್ಟು ನೀವು ಬನ್ನಿ ಕೂತ್ಕೊಳ್ಳಿ ಅಂತ ಅವ್ರು ಕೂರಿಸ್ಬಿಟ್ಟು ನೀವು ಹೇಳಿ, ಆಮೇಲೆ ಈ ಸಮುದಾಯದಿಂದ ಈಗ ಗೋಸಂಬಿ ಹಕ್ಕಿಪಿಕ್ಕಿ ಸಮುದಾಯ ನೀವು ಬರ್ರಪ್ಪ, ನೀವು ಹೇಳ್ರಪ್ಪ ಏನು ಬೇಕು ಅಂತ ಹೇಳಿ, ಈ ಒಂದು ಪ್ರೋಸೆಸ್ ಇದೆಯಲ್ಲ ವಿಧಾನಸೌಧದ ಬಾಗಿಲುಗಳು ತರ್ಕೊಂಡ್ರಲ್ಲ, ಈ ಬಸವಲಿಂಗಪ್ಪ ಅವರು, ಆಂಜನೇಯ, ಈ ಥರದವರೆಲ್ಲ ಬಹಳ ಮುಖ್ಯವಾಗಿ ಸಾಮಾಜಿಕ ನ್ಯಾಯದ ಒಂದು ಪರಿಕಲ್ಪನೆಗೆ ಕಾರಣರಾಗ್ತಾರೆ. ಮತ್ತೆ ಸ್ವಲ್ಪ ಯಾಕಂತ ಹೇಳಿದ್ರೆ ಇವರು ನಮ್ಮ ಅರಸು ಅವರು ತಂದಂತಹ ಭೂ ಸುಧಾರಣಾ ಕಾಯ್ದೆಗಳನ್ನ ನಾವು ಸರಿಯಾಗಿ ನಿಭಾಯಿಸಿದೀವ ಅಂತ ಹೇಳಿದ್ರೆ ಬಸವಲಿಂಗಪ್ಪರು ಹೇಳ್ತಾರೆ ದಲಿತರಿಗೆ ಜಮೀನು ಸಿಗಲಿಲ್ಲ. ಈಗಲೂ ಕೂಡ ನಾವು ನಮ್ಮ ರಾಷ್ಟ್ರೀಯ ಕಾನೂನು ಶಾಲೆಯಿಂದ ಮಾಡಿದಂತಹ ಒಂದು ದಲಿತ ಅಭಿವೃದ್ಧಿ ಸೂಚಕದಲ್ಲಿ ನೋಡ್ತೀವಿ, ಎಲ್ಲೋ 3-4% ಹಳೆ ಮೈಸೂರು ಭಾಗದಲ್ಲಿ ಸಿಕ್ಕಿರ್ಬೋದು, ಉತ್ತರ ಕರ್ನಾಟಕದಲ್ಲಿ ಏನೂ ಸಿಕ್ಕಿಲ್ಲ. ಹಾಗಾಗಿ ಈ ಒಂದು ಸಾಮಾಜಿಕ ನ್ಯಾಯದ ನಾವು ಮಾಡೆಲ್ ಏನಾದ್ರು ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಹಳಷ್ಟು ಸಲ ನಾವು ಕರ್ನಾಟಕ ಮಾಡೆಲ್ ಅಂತ ಹೇಳ್ತಾ ಇದ್ದೀವಿ. ಅದು ಕರ್ನಾಟಕ ಮಾಡೆಲ್ ಅಲ್ಲ, ಮೈಸೂರು ಮಾಡೆಲ್ ಅಷ್ಟೇ. ಮೈಸೂರು ಸೀಮೆಗೆ ಸೀಮಿತವಾಗಿರೋದು. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಉತ್ತರ ಕರ್ನಾಟಕಕ್ಕೆ ನಾವು ವಿಸ್ತರಿಸಿ ನೋಡ್ಬೇಕಾದ್ರೆ ಅಲ್ಲಿರುವಂತಹ ಕಣ್ಣಿಗೆ ಕಾಣಿಸದ, ಕಣ್ಣಿಗೆ ಗೋಚರವಾಗದಂತ ಎಷ್ಟೋ ಅಲೆಮಾರಿ ಸಮುದಾಯಗಳು, ಬುಡಕಟ್ಟುಗಳು, ಎಷ್ಟೋ ಅಸ್ಪೃಶ್ಯ ಜಾತಿಗಳನ್ನ ಇನ್ನೂ ಕೂಡ ನಾವು ಒಳಗೊಳ್ಳಕ್ಕಾಗಿಲ್ಲ. ಯಾಕಂದ್ರೆ Karnataka, I think it's a historical state. 101 ಪರಿಶಿಷ್ಟ ಜಾತಿಗಳಿದ್ದಾವೆ, ಯಾವ ಸ್ಟೇಟಲ್ಲೂ ಇಲ್ಲ. 101 ಜಾತಿಗಳನ್ನ ಗುರುತಿಸ್ಬಿಟ್ಟು ನಾವೆಲ್ಲ ಬ್ರಾಡಾಗಿ ಹೇಳ್ತೀವಿ, ಎಡಗೈ ಬಲಗೈ ಮತ್ತೆ ಸ್ಪರ್ಶ ಅಸ್ಪೃಶ್ಯ, ಈ ಥರದೊಂದು ಬ್ರಾಡರ್ ಕೆಟಗರೈಸೇಷನ್ ನಾವೇನು ಹೇಳ್ತೀವಿ. ಆ ಕೆಟಗರೈಸೇಷನ್ನ ಮೀರಿಬಿಟ್ಟು ಸಣ್ಣ ಸಣ್ಣ ಸಮುದಾಯಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಅವರನ್ನು ಕೂಡ ಗುರುತಿಸುವಂತಹ ಒಂದು ಕೆಲಸ ಎಲ್ಲ ನಡೆದಿದ್ರೆ ಕರ್ನಾಟಕದಲ್ಲಿ ನಡೆದಿದೆ. ಹಾಗಾಗಿ ಈ ಒಂದು ಕರ್ನಾಟಕದ ಮಾಡೆಲ್ ಮಾತಾಡಬೇಕಾದ್ರೆ ಮೂರು ನಾನು ಕಾಲಘಟ್ಟವನ್ನು ನಾನಂತೂ ಜ್ಞಾಪಿಸ್ಕೊತೀನಿ. ಒಂದು ಬಿಫೋರ್ ಇಂಡಿಪೆಂಡೆನ್ಸ್, ಸಂವಿಧಾನ ಬರೋಕ್ಕಿಂತ ಮುಂಚೆ ಒಂದು ಆದಂತಹ ಒಂದು ಕೆಲಸಗಳಿಂದ ಅವು ಬಹಳ ಮುಖ್ಯ. ಅದಾದಮೇಲೆ ಮೈಸೂರು ಮಹಾರಾಜರ ಕಾಲದಲ್ಲಿ ಮತ್ತು ಕಾಂತರಾಜರಸರು ಮಾಡಿದಂಥ ಮಿಲ್ಲರ್ ಕಮಿಷನ್ನ ಒಂದು ಇಂಪ್ಲಿಮೆಂಟೇಷನ್ ಏನಿದೆ ಅದು, ಮತ್ತೆ ಬಸವಲಿಂಗಪ್ಪ ಅವರು ಮತ್ತೆ ಅರಸು ಅವರು ಹಾಗೂ ಖರ್ಗೆ ಅವರ ನೇತೃತ್ವದಲ್ಲಿ ಆದಂತಹ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ. ಯಾಕಂತ ಹೇಳಿದ್ರೆ ಸಮಯ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ನಮಗೆ ಬಸವಲಿಂಗಪ್ಪನವರು ಆ ಸಮಯದಲ್ಲಿ ಭೂಸಾ ಚಳುವಳಿಯ ಬಗ್ಗೆ, ಭೂಸಾ ಬಗ್ಗೆ ಮಾತಾಡಿದಾಗ, ಅದ್ರ ವಿರುದ್ಧವಾಗಿ ಚಳುವಳಿ ಆದಾಗ ಇಲ್ಲಿ ಹುಟ್ಟುಕೊಂಡಂತ ದಲಿತ ಸಂಘರ್ಷ ಸಮಿತಿ ಏನಿದೆಯಲ್ಲ, ಅದು ನಾನು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತೀನಿ. ಅದರ ಒಳಗು ಹೊರಗು ಕೂಡ ನಾನು ಕೂಡ ಒಬ್ಬ ಸದಸ್ಯನಾಗಿ ಭಾಗವಹಿಸಿದ್ದೀನಿ. ನನಗೆ ಅನಿಸ್ದಾಗೆ ಸೋಷಿಯಲ್ ಜಸ್ಟಿಸ್ ಲೀಡರ್ಶಿಪ್ ಮತ್ತು ಸೋಷಿಯಲ್ ಜಸ್ಟಿಸ್ಗೆ ಒಂದು ಬಹಳ ದೊಡ್ಡ ಪರಿಕಲ್ಪನೆ ಮತ್ತು ವಿಶ್ವವಿದ್ಯಾನಿಲಯ ಆಗಿ ಅದು ನಿಲ್ಲುತ್ತೆ. ಇವತ್ತು ನಾವು ಕರ್ನಾಟಕ ಇನ್ನೊಂದು ಮಾಡೋದು ಕೂಡ, ಇಲ್ಲಿ ಖಾಸಗಿ ವಿಶ್ವವಿದ್ಯಾನಿಲಯಗಳಿದ್ದಾವೆ, ಇಲ್ಲಿ ಪ್ರೈವೇಟ್ ವಿಶ್ವವಿದ್ಯಾನಿಲಯ, ಎಲ್ಲ ಥರದ ವಿಶ್ವವಿದ್ಯಾನಿಲಯಗಳು ಇದ್ದಾವೆ. ಆ ಒಂದು DSS ಇದೆಯಲ್ಲ, ರಾಜ್ಯದ ಉದ್ದಗಲಕ್ಕೆ ಒಂದು ದೊಡ್ಡ ಯೂನಿವರ್ಸಿಟಿಯಾಗಿ ವರ್ಕ್ ಮಾಡಿದೆ ಆ ಕಾಲಘಟ್ಟಕ್ಕೆ. ಅದನ್ನು ನಾನು ಬಿಡಿಸಿ ಏನು ಹೇಳೋದು ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಆ ಚಳುವಳಿಯ ಭಾಗವಾಗಿ ಬಂದಂತಹ ಮಹನೀಯರೇನಿದಾರಲ್ಲ, ಅವ್ರ ಮಾತುಗಳನ್ನು ಕೇಳಿ ಇವತ್ತು ನಾವಿಲ್ಲಿ ಮಾತಾಡ್ತಿದ್ದೀವಿ ಈ ಒಂದು ಆಶಯಗಳನ್ನ. ಹಾಗಾಗಿ ಸಮಯದ ಅಭಾವ ಇದೆ, ಬಹಳಷ್ಟು ಮಾತಾಡಬೇಕಾಗಿತ್ತು. ಆದರೆ ಸಮಯದ ಅಭಾವ ಇರೋದ್ರಿಂದ ಕೆಲವೇ ಕೆಲವು ಪಾಯಿಂಟ್ಗಳನ್ನು ನಾನಿಲ್ಲಿ ಹೇಳ್ಬಿಟ್ಟು ನಾನು ಮುಗಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನನಗೆ ಒಂದು ಸಣ್ಣದಾದಂತಹ ಆತಂಕ ಕೂಡ ಇದೆ. ಯಾಕಂತ ಹೇಳಿದ್ರೆ ಮಾದರಿಗಳನ್ನ ಮಾತಾಡ್ತಾ ಮಾತಾಡ್ತಾ ನಾವು ಕೇವಲ ಆರ್ಥಿಕವಾಗಿ ಹಣವನ್ನು ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನೋದ್ರ ಕಡೆಗೆ ನಾವು ಹೊರಡ್ತಾ ಇದ್ದೀವಿ. ಮೀಸಲಾತಿ ಮತ್ತೆ ಆರ್ಥಿಕವಾಗಿ ಯಾವ ರೀತಿಯಾಗಿ ನಾವು ಸದೃಢಗೊಳ್ಬೇಕು, ಭೂಮಿ ಪ್ರಶ್ನೆ, ಇವೆಲ್ಲ ನಾವು ಮಾತಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿರುವಂಥ ಪ್ರತಿಕ್ರಾಂತಿಗಳನ್ನ ನಾವು ಗಮನಿಸಬೇಕಾದ್ರೆ ನಾನು ಎರಡೇ ಎರಡೇ ಉದಾಹರಣೆಗಳು ಹೇಳ್ತೀನಿ. ಯಾವಾಗ ಕರ್ನಾಟಕದಲ್ಲಿ SC ST ಕಾಂಟ್ರಾಕ್ಟ್ಗಳಿಗೂ ಕೂಡ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಆಂಜನೇಯವರು ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿದಾಗ ಇಲ್ಲಿ ಇದ್ದಂಥ ವಾಜುಭಾಯಿ ವಾಲಾ ಅವರು ಇದು ಅಲ್ಟ್ರಾ ವೈರಸ್ the constitution. ನೀವು ನೋಡಿ, ಸೋಷಿಯಲ್ ಜಸ್ಟಿಸ್ ಯಾವುದಾದ್ರೂ ಬಿಲ್ಲು ಲೆಜಿಸ್ಲೇಷನ್ ಆ ಗವರ್ನರ್ ಹೌಸಿಗೆ ಅಥವಾ ಸೆಕ್ರೆಟರಿಗಳ ಹತ್ರ ಹೋದಾಗ ಫಸ್ಟ್ ನೋಟ್ ಬರೋದು ಅಲ್ಟ್ರಾ ವೈರಸ್ ಕಾನ್ಸ್ಟಿಟ್ಯೂಷನ್. ಅದನ್ನು ನೋಡಿದ್ಮೇಲೆ ಸಿದ್ದರಾಮಯ್ಯ ಅವರಾಗಲಿ, ಅರಸು ಅವರಾಗಲಿ, ಯಾರೇ ಒಬ್ರು ಮಿನಿಸ್ಟರ್ ಆಗಲಿ, ಅಲ್ಟ್ರಾ ವೈರಸ್ ಅನ್ನೋ ಪದ ಇದೆಯಲ್ಲ, ಇದು ಅಲ್ಟ್ರಾ ವೈರಸ್ ಕಾನ್ಸ್ಟಿಟ್ಯೂಷನ್. ಯಾಕಂತ ಹೇಳಿದ್ರೆ ಆ ಸೀಕ್ರೆಟ್ ನೋಟಿಂಗ್ಗಳನ್ನ ನಾನು ತುಂಬಾ ಸಲಿ ಆ ಸೀಕ್ರೆಟ್ ನೋಟಿಂಗ್ಗಳನ್ನ ನಾನು ಅದನ್ನ ವಿಡಿಯೋ ಮಾಡಿದ್ದೀನಿ, ಅದನ್ನ ಫೋಟೋಗಳನ್ನು ತಗೊಂಡಿದ್ದೀನಿ. ಅದನ್ನ ನೋಡಿದಾಗ ಅಲ್ಟ್ರಾ ವೈರಸ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದಾಗ ಅವ್ರು ಮುಟ್ಟೋದಕ್ಕೆ ಹೋಗಲ್ಲ, ಸರಿಸ್ಬಿಡ್ತಾರೆ ಬಹಳಷ್ಟು ಬೇಗ. ಈ ಒಂದು ಪ್ರಕ್ರಿಯೆ ಕರ್ನಾಟಕದಲ್ಲಿ ಕ್ರಾಂತಿಗಳು ಎಷ್ಟು ನಡೆದಿದೆಯೋ ಸಾಮಾಜಿಕ ನ್ಯಾಯಕ್ಕೆ, ಪ್ರತಿ ಕ್ರಾಂತಿಗಳು ವಿಧಾನಸೌಧದಲ್ಲಿ ನಡೀತಾ ಇರ್ತವೆ. ಅದು ಯಾವ ರೀತಿ ನಮ್ಮ ಅಧಿಕಾರಿಗಳ ಮೂಲಕನೇ ಮಾಡಿಸ್ತಾ ಇರ್ತಾರೆ ಪ್ರತಿ ಕ್ರಾಂತಿ, ಪಾಪ ಗೊತ್ತಾಗಲ್ಲ. ಆಮೇಲೆ ರಾಷ್ಟ್ರಪತಿಗಳ ಹತ್ರ ಹೋಗ್ತೀವಿ, ರಾಷ್ಟ್ರಪತಿಗಳು ಇದು ನಮ್ಮ ಸಂವಿಧಾನ ಚೌಕಟ್ಟಿನಲ್ಲಿ ಕೊಡ್ಬೋದಲ್ಲ. ಹಾಗಾಗಿ ಖಾಸಗಿ ಕ್ಷೇತ್ರದ ಮೀಸಲಾತಿ, ಭೂಮಿಯಲ್ಲಿ ಮೀಸಲಾತಿ, ಬಂಡವಾಳ ಅಂದ್ರೆ ನಮ್ಮಲ್ಲಿರುವಂಥ ಸಂಪನ್ಮೂಲಗಳಲ್ಲಿ ಮೀಸಲಾತಿ, ಈ ಮೀಸಲಾತಿಗಳನ್ನು ಕೇಳಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಾವು ಕಾರ್ಪೊರೇಟ್ ಕ್ಷೇತ್ರವನ್ನ ಇಡೀ ಪ್ರಪಂಚಕ್ಕೆ LPG ಮಾಡಲ್ ಏನಾದರೂ ಬಹಳ ದೊಡ್ಡದಾಗಿ ನಾವು ಇವತ್ತು ಪೋರ್ಟ್ರೆ ಮಾಡ್ತಿದ್ರೆ ಬ್ಯಾಂಗ್ಳೂರ್, ಏನು ನಾರಾಯಣ ಅವ್ರು ಹೇಳಿದ್ರು ಬ್ಯಾಂಗ್ಳೂರ್ ಮಾಡಲ್ಲು, ಅದು ಹೇಳ್ತಾ ಇದ್ದೀವಿ. ಜೊತೆ ಜೊತೆಗೆ ನಾವು ನೋಡಬೇಕಾಗಿರೋದು ಈ ಬ್ಯಾಂಗ್ಳೂರ್ ಮಾಡಲ್ ಕೂಡ ಒಂದು ಪ್ರತಿಕ್ರಾಂತಿಯಾಗಿ ನಮಗೆ ಕಾಣಬಹುದೇನೋ. ಯಾಕಂದ್ರೆ ಇವತ್ತು ನಡೀತಿರುವಂಥ ಖಾಸಗಿ ಉದ್ಯೋಗಗಳಲ್ಲಿ ಹೆಚ್ಚು ಕಳೆತ ಆಗ್ತಾ ಇದೆ. ಹಾಗಾಗಿ ಅಲ್ಲೂ ಕೂಡ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ನಾವು ಇವತ್ತು ಮಾತಾಡಬೇಕಾಗಿದೆ. ಮತ್ತೆ ಸರಿಯಾಗಿ ನಾವು ಯಾವ ರೀತಿಯಾಗಿ ಈಗ ಬಂದಿರುವಂತಹ ನೀತಿಗಳನ್ನು ಯಾವ ರೀತಿಯಾಗಿ ನಿರೂಪಣೆ ಮಾಡ್ಕೊಳ್ತೀವಿ, ಅದನ್ನ ಹೇಗೆ ಮುಂದುವರ್ಸ್ಕೊಂಡು ತಗೊಂಡು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ. ಸಾಮಾಜಿಕ ನ್ಯಾಯದ ಬಗ್ಗೆ ಪಠ್ಯಗಳು ಮತ್ತೆ ಸಂವಿಧಾನದಲ್ಲಿ ಬಹಳಷ್ಟು ಅಡಿಟಿಪ್ಪಣಿಗಳನ್ನ ಈ ನೆಲದಿಂದ ಸೇರಿಸಿದ್ದೀವಿ. ಈ ಅಡಿಟಿಪ್ಪಣಿಗಳನ್ನ ಸೇರಿಸ್ತಾ ಹೋಗಿದ್ದೀವಿ. ನಮ್ಮ ಉಪೇಂದ್ರ ಬಕ್ಷಿ ಅವರು ಹೇಳಿದಾಗೆ ಸಂವಿಧಾನದ ಮುನ್ನುಡಿಗೆ ಸಂವಿಧಾನ ಏನಿದೆ ಅದೇ ಒಂದು ಅಡಿಟಿಪ್ಪಣಿ. ಕಾನ್ಸ್ಟಿಟ್ಯೂಷನ್ ಇದು ಫುಟ್ ನೋಟ್ ಆಫ್ ಪ್ರಿಯಾಂಬಲ್ ಅಂತ ಏನು ಹೇಳ್ತಾರಲ್ಲ, ಕರ್ನಾಟಕ 1000 ಅಡಿ ಟಿಪ್ಪಣಿಗಳು ಸೇರಿಸಿದೆ ಏನೋ ಸ್ವಾತಂತ್ರ್ಯ ನಂತರ 1000 ಅಡಿ ಟಿಪ್ಪಣಿಗಳನ್ನು ಏನು ಸೇರಿಸಿದೆಯಲ್ಲ ಅದನ್ನ ಇವತ್ತು ಕಾಯ್ದುಕೊಳ್ಳುವಂತಹ ಕಾಲಘಟ್ಟ. ಯಾಕಂತ ಹೇಳಿದ್ರೆ ಈ ಸಂವಿಧಾನ ವಿರೋಧಿ ಚಟುವಟಿಕೆಗಳು ಮತ್ತೆ ಇವು ಬಹಳ ಬಹಳ ಗೋಚರವಾಗ್ತಾ ಇದೆ. ಸಣ್ಣ ಉದಾಹರಣೆ ಯಾಕಂತ ಹೇಳಿದ್ರೆ 1920ರಲ್ಲಿ ಮಿಲ್ಲರ್ ಆಯೋಗವನ್ನು ಅನುಷ್ಠಾನ ಮಾಡಬೇಕು ಅಂತ ಮಹಾರಾಜರು ಏನು ಆಜ್ಞೆಯನ್ನು ಮಾಡಿ ಒಂದು ಪ್ರಾತಿನಿಧ್ಯತೆ ಬಗ್ಗೆ ಮಾತಾಡಿದಾಗ 1929ರಲ್ಲಿ ಆದಂತಹ ಕರ್ನಾಟಕದ ಕೋಮು ಗಲಭೆಗಳಿಗೂ ನೇರವಾದ ಸಂಬಂಧ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ವಿಶ್ವೇಶ್ವರಯ್ಯ ಕಮಿಟಿ ರಿಪೋರ್ಟ್ ಇನ್ನೂ ಜೀವಂತವಾಗಿದೆ ನಮ್ಮ ಕಣ್ಣೆದುರುಗಡೆ. ಯಾವಾಗ ಯಾವಾಗ ಮೀಸಲಾತಿಯ ಪ್ರಶ್ನೆಯನ್ನು ನಾವು ಎತ್ತುತ್ತೀವಿ, ಯಾವಾಗ ಯಾವಾಗ ಮಂಡಲ್ ಪ್ರಶ್ನೆಯನ್ನು ಎತ್ತುತ್ತೀವಿ, ಕಮಂಡಲದ ಪ್ರಶ್ನೆಗಳು ಎತ್ತುತ್ತವೆ. ಅದರಿಂದ ಕೋಮು ಸೌಹಾರ್ದತೆಯನ್ನು ಕೆಡವಲಾಗ್ತದೆ. ಒಂದೇ ಒಂದು ಕಾರಣಕ್ಕೆ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಊರಿನಲ್ಲಿ ನನ್ನ ಜೀತ ಮಾಡ್ಕೊಂಡಿರುವಂತ ಹೊಲೆಯರು, ಮಾದಿಗರು, ಲಂಬಾಣಿಗಳು, ಬೋವಿಗಳು, ಕೊರಚರು, ಕೊರಗರು, ಗೊಸಗಿಗಳು, ಸಿಳ್ಳೆಕ್ಯಾತರು, ಕಿಳ್ಳೆಕ್ಯಾತರು ಎಲ್ಲ ಸಮುದಾಯದವರು ರೆಪ್ರೆಸೆಂಟೇಷನ್ ನಡೀತಿದ್ದಾರೆ. ಈ ಫ್ಯಾಸಿಸಮ್ ಬೆಳೀತಿರೋದೇನು ಅಂತ ಹೇಳಿದ್ರೆ ನಾವು ನಮ್ಮ ರೆಪ್ರೆಸೆಂಟೇಷನ್ ಆಗ್ತಾ ಇರೋದ್ರಿಂದ.
ಈಗ ಅಸ್ಸಾಂನಂಥ ರಾಜ್ಯದಲ್ಲಿ ನಾನಲ್ಲಿ ಹೋಗಿ ಗುರುತಿಸ್ಕೊಂಡಿರುವಂಥ ಲೊಕೇಶನ್ ಇದೆಯಲ್ಲ, ಒಬ್ಬ ಶೆಡ್ಯೂಲ್ಡ್ ಕಾಸ್ಟ್ ಪ್ರೊಫೆಸರ್ ಇರುವುದು. ಹಾಗಾಗಿ ಅಸ್ಸಾಂನಲ್ಲಿ ಮೋಸ್ಟ್ಲಿ ಚಂದ್ರಶೇಖರ್ ಅವರು ಇಲ್ಲಿ ಕೂತಿದ್ದಾರೆ, ಅವರು ಸಫಾಯಿ ಕರ್ಮಚಾರಿಗಳ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅಸ್ಸಾಂಗೆ ಒಂದು ವಿಸಿಟ್ ಬಂದಿದ್ರು. ಅಲ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಮತ್ತು ಶೆಡ್ಯೂಲ್ಡ್ ಟ್ರೈಬಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ತೆಗೆದು ನೋಡ್ತಾ ಇರಬೇಕಾದ್ರೆ ಶೆಡ್ಯೂಲ್ಡ್ ಕಾಸ್ಟ್ಗೆ ಸಂಬಂಧಪಟ್ಟಂಥ ಯಾವ ಸ್ಕೀಮ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ಅವ್ರಿಗೆ ಸಿಕ್ಕಿರೋದು ಒಂದು ರಿಸರ್ವೇಷನ್ ಬೆನಿಫಿಟ್ ಅಂತ. ಕರ್ನಾಟಕದಲ್ಲಿ ಸಂಪತ್ತಿನ ಬೇಡಿಕೆ, ಭೂಮಿಯ ಬೇಡಿಕೆ ಎಲ್ಲವನ್ನೂ ಕೂಡ ನಾವು ಕಂಡಿದ್ದೀವಿ. ಇದನ್ನು ಗುರುತಿಸಬೇಕು, ಇದನ್ನು ಜಾಗತಿಕ ಮಟ್ಟದಲ್ಲಿ ಮಾತಾಡಬೇಕು, ಇಲ್ಲಿರುವಂಥ ಲೀಡರ್ಶಿಪ್ಗಳ ಬಗ್ಗೆ ಚರ್ಚೆ ಆಗಬೇಕು, ಒಂದು ಕಾನ್ಫಿಗರೇಷನ್ಗಳ ಬಗ್ಗೆ ಚರ್ಚೆ ಆಗಬೇಕು, ಯಾರ್ಯಾರಿದ್ದಾರೆ ಅಂತ. ಹಾಗಾಗಿ ಕೊನೆಯದಾಗಿ ನನಗನ್ನಿಸ್ದಾಗೆ ಒಟ್ಟಾರೆ ಒಂದು ಪ್ರಕ್ರಿಯೆಯನ್ನು ಗಮನಿಸಬೇಕು, ಕೇವಲ ನಾಯಕತ್ವಕ್ಕೆ ಸೀಮಿತ ಮಾಡೋದು ಬೇಡ. ಇದು ತುಂಬ ದೊಡ್ಡದಾದಂಥ ನೆಲ, ಪ್ರತಿ ಕ್ಷಣಕ್ಕೂ ಇದು ಹೊಸ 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 ಆಲೋಚನೆಗಳು ಕೊಡ್ತಾ ಇದೆ. ಹಲವಾರು ಕಾರಣಗಳಿದೆ, ಇಲ್ಲಿರುವಂಥ ಮಹನೀಯರನ್ನು ಮಂಡಿಸ್ತಾರೆ ಅಂತ ಹೇಳ್ಕೊಂಡು ನನ್ನ ಈ ಒಂದು ಸಣ್ಣ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ, ಜೈ ಹಿಂದ್.